ಓಂ ನಮೋ ಭಗವತೆ ವಾಸುದೇವಾಯ. ನೋಡ್ರಿ, ನಾನು ಒಂದು ಮುಂಜಾನೆ ಮುಂಜಾನೆಯಲ್ಲಿ ಒಂದು ಒಂದು ಕವಿತೆಯನ್ನು ಬರೆದೀನಿ. ಅಂದರೆ ಒಂದು ನಮ್ಮ ನನಗೆ ಒಂದು ಕೈಗೆ ಪೆನ್ ಸಿಕ್ಕಿದೆ. ಇದು ಈ ಪೆನ್ ಸಿಕ್ಕದ, ಕೈಗೆ ಪೆನ್ ಸಿಕ್ಕಿದೆ, ಸುಮ್ಮನೆ ಕುಂತ್ಕೊಂಡಿನಿ ಒಂದು ನೋಟ್ಬುಕ್ ಇಟ್ಕೊಂಡು ಮನಸ್ಸಿನೊಳಗೆ ಇದೊಂದು ಬಂದಿದೆ. ನಾನೊಂದು ನೋಟ್ಬುಕ್ನಲ್ಲಿ ಬರೆದುಕೊಂಡು ಬರೆದುಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಬರೆದಿದ್ದೀನಿ, ಕಾಣ್ತದೆ ನಿಮಗೆ. ಮುಂಜಾನೆಯೋಳು ಮುಸಿ ಮುಸುಕಿನೋಳು, ಅರ್ಥ ಆಯ್ತಾ? ಮುಂಜಾನೆನೋಳು ಮುಸಿ ಮುಸುಕಿನೋಳು ಅಂದರೆ ಮುಂಜಾನೆ ಮಸುಕಿನಲ್ಲಿ ಕತ್ತಲೆಯೋಳು ಎನ್ನ ಮನಕ್ಕೆ ಭಯ ಮಸುಕಿಕೊಳ್ಳುವುದಯ್ಯ, ಅರ್ಥ ಆಯ್ತು. ಮತ್ತು ಮುಂದುಗಡೆ ಎತ್ತ ನೋಡಿದರೂ ಗಾಬರಿಗೊಳ್ಳುವೆನು, ಇದೆಂಥ ಭಯ ಉದ್ ಉದ್ಭವಯ್ಯ, ಎನ್ನ ಪಿಂಜರ ಭಯದಲ್ಲಿಟ್ಟಿರುವುದು ಬಾಲ್ಯದಲ್ಲಿ, ಇನ್ನು ನಿನ್ನ ಪಿಂಜರ ಸರಿಹೊಂದುವುದೇನಯ್ಯ, ಅರ್ಥ ಆಯ್ತಾ? ಎನ್ನ ಪಿಂಜರ ಹೃದಯ ಇಂದು ಹರನೆಂಬ ಹರಿಯೆಂಬ ಹುಡುಕಿದೆ, ಇಲ್ಲದರೊಳ್ ಇಂದ್ರಿಯ ದಾಸಿಯಾಗುವೆಯಾ. ಪೂರ್ವಕ್ಕೂ ಪಶ್ಚಿಮಕ್ಕೂ ಋಷಿ ಮುನಿಗಳಿರುವರಯ್ಯ, ಇಂದ್ರಿಯಾಣಿಂದ್ರಿಯಾಣಿ ತೊರೆಹಿರುವುದುಂಟು, ಇಂದ್ರಿಯ ಭೋಗಕ್ಕೆ ಯಾಗುಂಟು, ಅರ್ಥ ಆಯ್ತಾ? ಮತ್ತೆ ಮುಂದಿನ ಮುಂದಿನದಲ್ಲಿ ಮುಂದಿನದು ಏನಾಗ ಗೊತ್ತಾ? ಇಂದ್ರಿಯ ಭೋಗಕ್ಕೆ ಕಾಳಗತಿಗೆ, ಅರ್ಥ ಆಯ್ತಾ? ಅಂದರೆ ಇದರ ಅರ್ಥ ಇಂದ್ರಿಯದಲ್ಲಿ ಯುದ್ಧ ಮಾಡ್ತಿರ್ತಾರಲ್ಲ, ಅಂದರೆ ಇಂದ್ರಿಯ ತೃಪ್ತಿಗಳನ್ನು ಪಡ್ತಿರ್ತಾರಲ್ಲ ಅಂಥವರು, ಅಂಥವರಿಗೆ ಯುಗ ಯುಗದೋಳ್ ನಾರಾಯಣ ಆಗಮನ ಉಂಟು. ಮತ್ತೆ ಮುಂದುಗಡೆ ಹೋದರೆ ಕಪಟಿಗಳಿಗೆ ಕಪಟಿಗಳಿಗೆ ಅಂದರೆ ಅಸುರರಿಗೆ ನಾರಾಯಣ ನರಸಿಳುವುದುಂಟು, ನಾರಾಯಣ ನರಸಿ ಸೀಳುವುದುಂಟು. ಅಂದರೆ ಕಪಟಿಗಳಿಗೆ, ಅಸುರರಿಗೆ, ಅಂದರೆ ಕ ಅಸುರ ರಾಕ್ಷಸರಿಗೆ ನಾರಾಯಣ ನರಸೀಳುವುದುಂಟಯ್ಯ, ಅರ್ಥ ಆಯ್ತಾ? ಬ್ರಾಹ್ಮಿ ಮುಹೂರ್ತ ಅಂತ ಇರ್ತದಲ್ಲ ಮುಂಜಾನೆ, ಅಂದರೆ ಒಂದು ನಸುಕಿನಲ್ಲಿ ಬ್ರಾಹ್ಮಿ ಬ್ರಾಹ್ಮಿ ಮುಹೂರ್ತ ಇರ್ತದಂತ ಅದು ಹೇಳಿದ್ರು ನಮಗೆ ಗುರುಗಳು. ಅಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇನೆ, ಅಲ್ಲಿ ಒಂದು ನೋಟ್ಬುಕ್ ಸಿಕ್ಕಿತ್ತು ನನಗೆ. ನನಗೆ ಸಪೋಸ್ ನನ್ನ ಕೈಯಲ್ಲಿ ನೋಟ್ ನೋಟ್ಬುಕ್ ಹಿಡಿದು ಹಿಡ್ಕೊಂಡಿನಿ, ಏನೋ ಬರೀಬೇಕೆಂಬ ಆಸೆ ಒಂದು ಉಂಟಾಯಿತು. ನಾನು ಬರೆದೀನಿ, ಇದರಲ್ಲಿ ಬರೆದೀನಿ ನಿಮಗೆ ನೋಡಿ. ಇದು ನಿಮಗೆ ನಾನು ಕರೆಕ್ಟಾಗಿ ಓದಿನ ಅಂದ್ಕೊಂಡಿರ್ತೀನಿ. ಇದು ನೋಡಿ.